ಇದು ಸಂಘ ಪರಿವಾರದ ಒಂದು ಷಡ್ಯಂತರದ ಮಾತ್ರ ಅಲ್ಲ, ವಕ್ಫ್ ಹಗರಣದಲ್ಲಿ ಭಾಗಿಯಾದ ಮುಸ್ಲಿಂ ನಾಯಕರು ಈಗ ಅವರಿಗೂ ಖುಷಿಯಾಗಿದೆ, ಇದೆಲ್ಲ ನಮ್ಮ ಆಸ್ತಿ ಆಗ್ತದೆ ಅಂತ ಹೇಳಿ. ಕಳೆದ ಐವತ್ತು ವರ್ಷಗಳಿಂದ ಯಾರು ಕಬಳಿಕೆ ಮಾಡಿಟ್ಟಿದ್ದಾರೆ ಅವರು ಅದಕ್ಕೆ ಯಾರು ಹೋರಾಟಕ್ಕೆ ಧುಮುಕ್ತಾ ಇಲ್ಲ, ಅದಕ್ಕಾಗಿ ಉಲ್ಮಾಗಲೇ ಹೋರಾಟಕ್ಕೆ ಇಳಿದಿದ್ದಾರೆ. ವಕ್ಫ್ ಆಸ್ತಿಗಳು ಎಷ್ಟಿದೆ ಅಂತ ನಿಮ್ಗೆ ಗೊತ್ತಿದೆ, ಅದು ಅನ್ಯಾಧೀನವಾಗಿರುವುದು ಗೊತ್ತಿದೆ. ಈಗಲೂ ವಿಭಜನೆ, ಪಾಕಿಸ್ತಾನ ವಿಭಜನೆಗೊಂಡ ನಂತರ ಪಂಜಾಬಲ್ಲಿ ಸಾವಿರಾರು ಎಕರೆ ಜಾಗ ಇದೆ, ಇವಾಕ್ಯೂ ಲ್ಯಾಂಡ್ಸ್ ಅಂತೇಳಿ. ಅದೀಗ ಸರ್ಕಾರನೇ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡಿದೆ. ಅದನ್ನೆಲ್ಲ ವ್ಯವಸ್ಥಿತವಾಗಿ ಕಬಳಿಸುವಂತಹ ಒಂದು ಅಮೆಂಡ್ಮೆಂಟ್ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಇದ್ದು. ಅಮೆಂಡ್ಮೆಂಟ್ಗೆ ನಾವು ಯಾರೂ ವಿರುದ್ಧವಿಲ್ಲ, ಯಾಕಂದರೆ ವಕ್ಫಿಗೆ ತಿದ್ದುಪಡಿ ಬಂದಿದೆ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಂದಿದೆ, ಎರಡು ಸಾವಿರದ ಹದಿಮೂರಲ್ಲೂ ಬಂದಿದೆ. ಆ ತಿದ್ದುಪಡಿಗಳು ಇನ್ನೂ ಬಲಿಷ್ಠಗೊಳಿಸುವಂತಹ ಪ್ರಯತ್ನ ಆಗಬೇಕಿತ್ತು, ಇಲ್ಲಿ ಕಬಳಿಸುವಂತಹ ಪ್ರಯತ್ನ, ಮುಸ್ಲಿಂ ಸಮುದಾಯವನ್ನು ಸರ್ವನಾಶ ಮಾಡುವಂತಹ ಒಂದು ತಿದ್ದುಪಡಿಯಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ತಿದ್ದುಪಡಿ. ಇಷ್ಟು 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 ಒಂದು ಮಸಿ ವಿವಾದಗಳು ಬರ್ತದೆ, ಅದೇ ರೀತಿಯಲ್ಲಿ ಸಣ್ಣ ಪುಟ್ಟ ಅಭಿಪ್ರಾಯ ವ್ಯತ್ಯಾಸಗಳು ಬರುತ್ತೆ. ಅದರೊಟ್ಟಿಗೆ ಇದು ದೊಡ್ಡದಾದಂಥ ಸೊತ್ತು, ಎಲ್ಲರಿಗೂ ಬೋರ್ಡ್ ಇದೆ ಅಲ್ಲ, ವಕ್ಫ್ ಬೋರ್ಡ್ ತರನೇ ಹದಿನಾಲ್ಕು ಬೋರ್ಡ್ಗಳಿವೆ. ಅದೇ ರೀತಿಯಲ್ಲಿ ಹಿಂದೂ ಎಂಡೋಮೆಂಟ್ ಬೋರ್ಡ್ ಇದೆ, ಸಿಖ್ಖರಿಗೆ ಗುರುದ್ವಾರ ಪ್ರಬಂಧಕ್ಕಿದೆ, ಅಲ್ಲಿ ಏನೂ ತೊಂದರೆ ಇಲ್ಲ, ಇಲ್ಲಿ ವಕ್ಫ್ ಬೋರ್ಡಲ್ಲಿ ಮಾತ್ರ ಈ ತೊಂದರೆ. ಇದು ಷಡ್ಯಂತರದ ಒಂದು ಭಾಗ. ಇಲ್ಲ, ಒಳ್ಳೆಯ ತಿದ್ದುಪಡಿಯನ್ನು ನಾನು ನಾವು ವಿರೋಧಿಸಿಲ್ಲ. ನಲವತ್ತು ತಿದ್ದುಪಡಿಗಳಿದೆ, ಈಗ ಹದಿನಾಲ್ಕು ತಿದ್ದುಪಡಿಗಳನ್ನು ಸೇರಿಸಲಾಗಿದೆ, ಟೋಟಲ್ ಐವತ್ನಾಲ್ಕು ತಿದ್ದುಪಡಿಗಳಿವೆ. ನಾವು ಇಂಪಾರ್ಟೆಂಟ್ ತಿದ್ದುಪಡಿಯನ್ನು ಹೇಳಿದ್ದೀವಿ. ಸೆಕ್ಷನ್ ತ್ರೀ ಆರ್ ಅಲ್ಲಿ ತ್ರೀ ಆರ್ ಅಲ್ಲಿ ವ್ಯಾಜ ಬಂದರೆ ಅದು ಡಿ ಸಿ ಅವರ ಹತ್ರ ಹೋಗಬೇಕು, ಟ್ರಿಬ್ಯುನಲ್ಗೆ ಹೋಗುವಂಗಿಲ್ಲ, ಅದೇ ರೀತಿಯಲ್ಲಿ ಹೈಕೋರ್ಟಿಗೆ ಹೋಗುವಂಗಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗುವಂಗಿಲ್ಲ. ಡಿ ಸಿ ತೀರ್ಮಾನ ಮಾಡುವ, ತನಿಖೆ ಮಾಡಿ ಮುಗಿಸುವ ತನಕ ಅದು ಸರ್ಕಾರದ ಆಸ್ತಿ ಅಂತ ಹೇಳಲಾಗಿದೆ. ಅದು ದೊಡ್ಡದಾದಂತಹ ಆಪತ್ತು. ಅದು ಒಬ್ಬ ಡಿ ನೀವು ನೋಡಿದ್ದೀರಾ ಮಳಲಿ ಮಸೀದಿ, ಮಳಲಿ ಮಸೀದಿಯಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಎ ಸಿ ಕೋರ್ಟು ಏನು ತೀರ್ಪು ಕೊಟ್ಟಿತ್ತು? ನೂರಾರು ವರ್ಷಗಳಿಂದ ಆರಾಧನೆ ಮಾಡುತ್ತಾ ಬಂದಂತಹ ಮಳಲಿ ಮಸೀದಿ, ಅದೇ ರೀತಿಯಲ್ಲಿ ಜ್ಞಾನವ್ಯಾಪಿ ಮಸೀದಿ ಮುಟ್ಟಬಾರದು ಅಂತಿದೆ ಸಂವಿಧಾನ ವಿರುದ್ಧ. ಸಂವಿಧಾನ ಏನು ಹೇಳುತ್ತದೆ? ಆ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್, ಆರಾಧನಾ ಸ್ಥಳಗಳ ಏನು ಕಾಯ್ದೆ ಏನಿದೆಯೋ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೊಂಬತ್ತೊಂದು ಅದರಲ್ಲಿ ಹೇಳಿದೆ ಸಾವಿರದ ಒಂಬೈನೂರ ನಲವತ್ತೇಳು ಸ್ವತಂತ್ರ ಆಗಸ್ಟ್ ಹದಿನೈದು ಪೂರ್ವದಲ್ಲಿರುವಂಥ ಚರ್ಚ್ ಚರ್ಚ್ ಆಗಿರಬೇಕು, ದೇವಸ್ಥಾನ ದೇವಸ್ಥಾನ ಆಗಿರಬೇಕು, ಮಸೀದಿ ಮಸೀದಿ ಆಗಿರಬೇಕು, ಎಕ್ಸೆಪ್ಟ್ ಬಾಬರಿ ಮಸೀದಿ. ಬಾಬರಿ ಮಸೀದಿ ಅಲ್ಲದ ಭಾರತದಲ್ಲಿರುವ ಎಲ್ಲ ಚರ್ಚ್ಗಳ ಬಗ್ಗೆ ಅಥವಾ ದೇವಸ್ಥಾನಗಳ ಬಗ್ಗೆ, ಮಸೀದಿಗಳ ಬಗ್ಗೆ ಇತರರು ಅದರಲ್ಲಿ ಯಾವುದೇ ವಿವಾದ ಸೃಷ್ಟಿ ಮಾಡಬಾರದು ಎಂದು ಸಂವಿಧಾನ ಹೇಳಿದೆ. ನೈನ್ಟೀನ್ ನೈನ್ಟಿ ಒನ್ ಏನು ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್, ಅದರ ಆ ಸಂವಿಧಾನ ವಿರೋಧಿ ನಿಲುವು, ಅದನ್ನು ನಾವು ಉಲಮಾಗಳು ವಿರೋಧ ಮಾಡ್ತಾ ಇರೋದು. ಇದು ಸಂವಿಧಾನದ ವಿರೋಧಿ, ಇದು ಸಂವಿಧಾನ ವಿರೋಧಿ ನಿಲುವು. ಇದು ಅದು ಈಗಾಗಲೇ ಹೇಳಲಾಗಿದೆ. ನಮ್ಮ ಉಲ್ಮಾಗಳು ಸೇರ್ಕೊಂಡು ಮುಂದಿನ ದಿನದಲ್ಲಿ ಈಗಾಗಲೇ ಸಂಪುಟದಲ್ಲಿ ಏನಾಗಿದೆ ಅದನ್ನು ಅಸ್ತು ನೀಡಲಾಗಿದೆ. ಇನ್ನು ಲೋಕಸಭೆಯಲ್ಲಿ ಬರ್ಲಿಕ್ಕಿದೆ, ನೋಡೋಣ. ಮಸೂದೆಗೆ ಏನೆಲ್ಲ ವಿರೋಧ ಮಾಡುವಂತಹ ನ್ಯಾಯಯುತವಾದಂತಹ ಕಾನೂನಾತ್ಮಕವಾದಂತಹ ಹೋರಾಟಗಳು. ಉಲ್ಮಾಗಳು ನಿಮ್ಗೆ ಗೊತ್ತಿದೆ, ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು. ಒಂದು ಸಮುದಾಯಕ್ಕೆ ಅವರು ಯಾವುದಾದ್ರೂ ನಿರ್ದೇಶನ ಕೊಡಬೇಕಾದ್ರೆ ಅದು ಭಾರತದ ಸಂವಿಧಾನದ ಅಡಿಯಲ್ಲಿರಬೇಕು, ಕಾನೂನಾತ್ಮಕವಾಗಿರಬೇಕು. ಅದನ್ನು ಎರಡು ಕಾಜಿಗಳು ನಮ್ಮ ಉಲ್ಮಾಗಳಿಗೆ ಬೇಕಾದ ರೀತಿಯಲ್ಲಿ ಅದು ಬೇಕಾದಂಥ ಡೈರೆಕ್ಷನ್ ಕೊಡ್ತಾರೆ. ಹೋರಾಟದ ಸ್ವರೂಪವನ್ನು ನಮ್ಮ ಕಾಜಿಗಳು ಇವತ್ತು ನಾಳೆನೇ ಚರ್ಚೆ ಮಾಡಿ ಅವರು ಫೈನಲ್ ಮಾಡ್ತಾರೆ. ಏನೇ ಇದ್ರೂ ಸಮುದಾಯದ ನಾಯಕರು ನಮ್ಮ ಕಾಜಿಗಳು, ಅವರಿಬ್ಬರು ಸೇರಿ ಇನ್ಶಾ ಅಲ್ಲಾ ನಮಗೆ ಬೇಕಾದಂತಹ ಹೋರಾಟದ ರೂಪುರೇಷೆಯನ್ನು ಹೇಳಿಕೊಡ್ತಾರೆ. ಆ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಾವು ಆ ಹೋರಾಟಕ್ಕೆ ನಾವು ಇಳಿತೀವಿ. ಹಲವು ಬಾರಿ ವಕ್ಫ್ ಹಗರಣದ ವಿರುದ್ಧ ಉಲ್ಮಾಗಳು ಮಾತನಾಡಿದ್ದಾರೆ, ಈಗಲೂ ಮಾತಾಡ್ತಾ ಇದ್ದಾರೆ. ಹಗರಣೊಂದು ಬೇರೆ, ಈಗ ಬಂದಂಥ ವಕ್ಫ್ ಬಿಲ್ ಒಂದು ಬೇರೆ. ನೆಗಡಿ ಬಂದಿದೆ ಅಂತ ಹೇಳಿ ಮೂಗು ಕತ್ತರಿಸುವಂತ ಪ್ರಯತ್ನ ಈಗ ಕೇಂದ್ರ ಸರ್ಕಾರದ್ದು. ಹಗರಣ ಬೇರೆನೇ, ಹಗರಣದ ವಿರುದ್ಧ ಆಂದೋಲನ ನಡೀತಾ ಇದೆ, ಇಲ್ಲೇ ನಡೆದಿದೆ ಅಲ್ವಾ. ಇಲ್ಲಿ ಕಚ್ಚಿ ಮೆಮನಲ್ಲಿ ಅಧೀನದಲ್ಲಿರುವಂಥ ಒಂದು ಬಿಲ್ಡಿಂಗ್ ಆ ಹಗರಣ ನಡೆದಿತ್ತು. ಎಲ್ಲ ಉಲ್ಮಾಗಳು ಎಲ್ಲರೂ ಸೇರಿ ಅದರ ವಿರುದ್ಧ ಮಾತಾಡಿದ್ದಾರೆ. ಒಂದನೇದು ಈ ವಕ್ಫ್ ವಕ್ಫಿನ ವಕ್ಫಿನಲ್ಲಿ ನಡೆಯುವಂಥ ಹಗರಣಗಳಾಗಿರಲಿ, ವ್ಯವಸ್ಥೆ ಎಲ್ರಿಗೂ ಗೊತ್ತಿರುವುದಿಲ್ಲ, ಪ್ರಾದೇಶಿಕವಾದಂಥ ವಿಚಾರಗಳು. ಆದ್ದರಿಂದ ಎಲ್ಲರ ಗಮನಕ್ಕೆ ಬಂದಿರುವುದು, ಗಮನಕ್ಕೆ ಬಂದಲ್ಲೆಲ್ಲ ಎಲ್ಲ ಕಡೆಯಲ್ಲೂ ಅದರ ವಿರೋಧ ನಡೆದಿದೆ ಒಂದು. ಎರಡನೇದು, ನೀವು ಹೇಳುವಂಥ ಹಗರಣಗಳೆಲ್ಲ ಈಗ ಸುಪ್ರೀಂ ಕೋರ್ಟು, ಹೈಕೋರ್ಟಲ್ಲೆಲ್ಲ ಇದೆ. ಈಗ ಅಮೆಂಡ್ಮೆಂಟ್ ಬಿಲ್ ಪ್ರಕಾರ ವಿವಾದ ಬಂದ್ರೆ ಡಿ ಸಿ ಹತ್ರ ಹೋಗ್ಬೇಕು. ಡಿ ಸಿ ಇಪ್ಪತ್ತೈದು ವರ್ಷಗಳ ಕಾಲ ವಿಚಾರಣೆ ಮುಗಿಸುವ ತನಕ ಅದು ಸರ್ಕಾರದ ವಸ್ತು. ಅಂದ್ರೆ ಒಂದು ಮಸೀದಿ ಸರ್ಕಾರದ್ದಾಗಿರುತ್ತೆ. ಸರ್ಕಾರದ ವಸ್ತು ಏನಾಗ್ತದೆ ಅಂತ ಹೇಳಿದ್ರೆ ನಾನು ನಿಮಗೆ ಪ್ರಮುಖ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಹುಬ್ಳಿ ಈದ್ಗಾ ನಿಮ್ಮ ಗಮನದಲ್ಲಿದೆ. ಅದೇ ರೀತಿಯಲ್ಲಿ ಚಾಮರಾಜಪೇಟೆ ಈದ್ಗಾ, ಅಲ್ಲೂ ಸರ್ಕಾರದ ಇದಾಗಬೇಕು ಅಂತ ಹೇಳಿದ ತಕ್ಷಣ ಏನು ಹೇಳಿದರು, ಕೆಲವು ಸಂಘಟನೆ ಬಂದು ಅಲ್ಲಿ ಗಣೇಶೋತ್ಸವ ನಡೆಸಬೇಕು ಅಂತ ಹೇಳಿದರು. ಹೀಗೆ ಸಾಮರಸ್ಯಕ್ಕೆ ಧಕ್ಕೆ ಬರುವಂತಹ ಪ್ರಯತ್ನಗಳು ಈ ಮಸೂದೆಯಿಂದ ಬರ್ತದೆ. ಹಿಂದೂ ಮುಸಲ್ಮಾನರೆಡೆಯಲ್ಲಿರುವಂತಹ ಸಹಬಾಳ್ವೆಗೆ ಧಕ್ಕೆಯಾಗಬಾರ್ದು, ಅನ್ಯೋನ್ಯತೆಯಿಂದ ಇರಬೇಕು. ಅದಕ್ಕೆ ಧಕ್ಕೆಯಾಗುವಂಥ ಎಲ್ಲ ಕೆಲಸಗಳು ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ದಾಖಲೆಗಳು ಒಂದು ಎಲ್ರಿಗೂ ಸ್ಪಷ್ಟಪಡಿಸುವುದೇನೆಂದರೆ, ದಾಖ ಈಗಾಗಲೇ ಅಜೀಜ್ ದಾರಿಮಿ ಹೇಳಿದರು, ಸರ್ವೆ ಕಮಿಷನ್ ಅನ್ನು ನೇಮಕ ಮಾಡುವುದು ವಕ್ಫ್ ಬೋರ್ಡ್ ಅಲ್ಲ, ಸರ್ಕಾರ, ರೆವಿನ್ಯೂ ಡಿಪಾರ್ಟ್ಮೆಂಟ್. ಅವರು ಕೊಟ್ಟ ದಾಖಲೆ ಪ್ರಕಾರನೇ ರಾಜ್ಯಪತ್ರ ಆಗೋದು, ಅಂದ್ರೆ ಗೆಜೆಟ್ ಆಗೋದು, ನಾವು ಮಾಡೋದಲ್ಲ ಅದು. ದಾಖಲೆಗಳನ್ನು ಸರಿ ಮಾಡಿಕೊಡ್ಬೇಕಾದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು. ಇನ್ನು ನೀವು ಮಳಲಿ ಈ ವಿಚಾರದಲ್ಲಿ ನೀವು ನೋಡಿ, ಎ ಸಿ ಅವರೇ ನಮ್ಮ ವಿರುದ್ಧ ತೀರ್ಪು ಕೊಟ್ಟಿದ್ದಾರೆ.
ನೂರಾರು ವರ್ಷಗಳಿಂದ ಆರಾಧನೆ ಮಾಡಿದಂಥ ಮಸೀದಿ. ನಾನು ಮಳಲಿ ಮಸೀದಿ ಮತ್ತೆ ಮತ್ತೆ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ dakshinakannada ಜಿಲ್ಲೆಯ ಒಂದು ವಿವಾದ, ಆದ್ದರಿಂದ ಹೇಳ್ತಾ ಇರೋದು. ಅದೇ ಜ್ಞಾನವ್ಯಾಪಿ, ಅದೇ ಈಗಿರೋದು. ಈಗ ಇದರ ಪ್ರಮುಖ ಉದ್ದೇಶ ಏನಂತ ಹೇಳಿದರೆ, ದೆಹಲಿಯಲ್ಲಿ ಮಾತ್ರ ನೂರ ಇಪ್ಪತ್ತ ಮೂರು ವಕ್ಫ್ ಬೈ ಯೂಸರ್ ಸ್ವತ್ತುಗಳಿವೆ. ನಿಮ್ಗೆ ಗೊತ್ತಿದೆ, ಮೊಘಲ್ ರಾಜರುಗಳು ಅವರು ವಕ್ಫ್ ಮಾಡಿ ಹೋಗಿದ್ದಾರೆ, ಅದೆಲ್ಲವೂ ಸರ್ಕಾರದ ಅಧೀನದಲ್ಲಿದೆ. ಆದರೂ ವಕ್ಫ್ ಈಗ ವಕ್ಫ್ ಬೈ ಯೂಸರ್ಗೆ ಕೈ ಹಾಕಿದ್ದಾರೆ. ವಕ್ಫ್ ಬೈ ಯೂಸರ್ ಅಂತ ಹೇಳಿದರೆ ನಮ್ಮ ಎಲ್ಲ ತಾಜ್ ಮಹಲ್ ಸಮೇತವಿರುವ ಯಾವುದೆಲ್ಲ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಅಧೀನದಲ್ಲಿ ಟಿಪ್ಪು ವಕ್ಫ್ ಇದೆ ಶ್ರೀರಂಗಪಟ್ಟಣದಲ್ಲಿ, ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಅಧೀನದಲ್ಲಿದೆ ಅದು, ಅದು ವಕ್ಫ್ ಇದೆ, ವಕ್ಫ್ ಬೈ ಯೂಸರ್ ಇದೆ. ಅದು ನಾಳೆ ನೀವು ವಕ್ಫ್ ಬೈ ಯೂಸರ್ ನಿಮಗೆ ಸಿಗಲ್ಲ ಅಂತ ಹೇಳಿದರೆ ಇಡೀ ಭಾರತದ ಮುಸಲ್ಮಾನರ ಎಲ್ಲ ಸ್ವತ್ತುಗಳನ್ನು ಕಬಳಿಸುವಂತಹ ಪ್ರಯತ್ನ ಇದು. ಆದ್ರೆ ದಾಖಲೆ ಮಾಡಿಕೊಡಬೇಕಾಗಿರೋದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಅದು ವಕ್ಫ್ ಅಧಿಕಾರಿಗಳಲ್ಲ. ಆದ್ರೆ ತಡೆಯಾಗಿದೆ, ನಮ್ಗೆ ಎಲ್ಲ ಕಡೆಯಲ್ಲೂ ನಮ್ಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗ್ತಾ ಬರ್ತಾ ಇದೆ. ಎಪ್ಪತ್ತು ವರ್ಷಗಳಿಂದ ಮುಸಲ್ಮಾನರಿಗೆ ಅನ್ಯಾಯ ಆಗ್ತಾನೇ ಇದೆ. ಅದರ ದೊಡ್ಡದಾದಂತ ಒಂದು ಅನ್ಯಾಯಕ್ಕೆ ಒಂದು ಕೊನೆ ಅಂತ ಹೇಳ್ತೀವಲ್ಲ, ವಕ್ಫ್ ಆಸ್ತಿಯನ್ನೇ ಸರ್ವನಾಶ ಮಾಡೋದು, ಅದಾಗಿದೆ ಈ ಬಿಲ್. ಆದ್ರಿಂದ ನಾವು ವಿರೋಧಿಸ್ತೀವಿ ಅದನ್ನು. ಅದರಲ್ಲಿ ನಾವು ಹೇಳ್ತಾ ಇರೋದು ಬರೇ ಇದು ಸಂಘ ಪರಿವಾರದ ಒಂದು ಷಡ್ಯಂತರ ಅಂತ ಮಾತ್ರ ಅಲ್ಲ, ವಕ್ಫ್ ಹಗರಣದಲ್ಲಿ ಭಾಗಿಯಾದ ಮುಸ್ಲಿಂ ನಾಯಕರು ಈಗ ಅವರಿಗೂ ಖುಷಿಯಾಗಿದೆ, ಇದೆಲ್ಲ ನಮ್ಮ ಆಸ್ತಿ ಆಗ್ತದೆ ಅಂತ ಹೇಳಿ. ಕಳೆದ ಐವತ್ತು ವರ್ಷಗಳಿಂದ ಯಾರು ಕಬಳಿಕೆ ಮಾಡಿಟ್ಟಿದ್ದಾರೆ ಅವರು ಅದಕ್ಕೆ ಯಾರು ಹೋರಾಟಕ್ಕೆ ಧುಮುಕ್ತಾ ಇಲ್ಲ, ಅದಕ್ಕಾಗಿ ಉಲ್ಮಾಗಲೇ ಹೋರಾಟಕ್ಕೆ ಇಳಿದಿದ್ದಾರೆ. ಕಚ್ಚಿ ಮೆಮನ್ ಕಚ್ಚಿ ಮೆಮನ್ ಮಸೀದಿ ಅಧೀನದಲ್ಲಿ ಕೆನರಾ ಸ್ಕೂಲ್ ಇದೆ. ಕೆನರಾ ಸ್ಕೂಲಲ್ಲಿ ಒಂದು ಎಕರೆ ಹತ್ತು ಸೆಂಟ್ ಜಾಗ, ಅದು ಆವತ್ತು ನಮ್ಮ ಆ ಮುತವಲ್ಲಿ ಅವರಿಗೆ ಲೀಸಿಗೆ ಕೊಟ್ಟಿದ್ದರು. ಕಳೆದ ಹನ್ನೆರಡು ವರ್ಷಗಳ ಮುಂಚೆ ತನಕ ಕೆನರಾ ಸ್ಕೂಲ್ನಿಂದ ನೂರು ರೂಪಾಯಿ ನಮಗೆ ಆದಾಯ ಬರ್ತಾ ಇತ್ತು ವಕ್ಫಿಗೆ, ಲೀಸ್ ಲೀಸ್ ದುಡ್ಡು ಕೊಡ್ತಾ ಇದ್ದರು. ಅಲ್ಲಿ ಎರಡು ಮುಸ್ಲಿಂ ಮಕ್ಕಳಿಗೆ ಉರ್ದು ಪಾಠ ಕೊಡಬೇಕು ಅಂತ ಆವತ್ತು ನೂರು ವರ್ಷ ಮುಂಚೆ ಆದಂಥ ಲೀಸು, ಇವತ್ತದು ಕೆನರಾ ಸ್ಕೂಲ್ ಅವರದ್ದು ಕೊಡ್ತಾ ಇಲ್ಲ. ಆ ರೀತಿಯಲ್ಲಿ ಈಗ ನೋಡಿ ಅದನ್ನು ಹೋರಾಟಕ್ಕೆ ಇಳಿದ್ರೆ ಇಲ್ಲಿ ಹೇಗ ಏನಾಗ್ತದೆ ನೀವು ನೋಡಿ, ನೀವೇ ಹೇಳಿ, ಪತ್ರ ಮಾಧ್ಯಮದವರು ಹೇಳಿ. ಕೆನರಾ ಸ್ಕೂಲ್ ವಿರುದ್ಧ ನಾಳೆ ಲಕ್ಕಿ ಸ್ಟಾರ್ ನಾಸಿರ್ ಮತ್ತು ನಮ್ಮ ಅಧಿಕಾರಿಗಳು ಹೋಗಿ ಅದು ನಮ್ಮ ಜಾಗ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಾ? ಅದು ನಮ್ಮ ಜಾಗ ಅಂತೇಳಿ ದಾಖಲೆಯಲ್ಲೇ ಇದೆ, ಕೆನರಾ ಸ್ಕೂಲ್ ನಮ್ದು ಅಂತೇಳಿ ಕಚ್ಚಿ ಮೆಮನ್. ಅದೇ ರೀತಿಯಲ್ಲಿ ಬಂದರ್ನಲ್ಲಿ ಒಂದು ದೊಡ್ಡ ಇದು, ಅದು ನಮಗೆ ಹೈಕೋರ್ಟಲ್ಲಿ ನಮ್ ನಮ್ದು ಅಂತ ತೀರ್ಪು ಬಂದಿದೆ. ಈಗ ಟ್ರಿಬ್ಯುನಲ್ ಇದೆ, ವಕ್ಫ್ ಟ್ರಿಬ್ಯುನಲ್ ಇದೆ. ವಕ್ಫ್ ಟ್ರಿಬ್ಯುನಲ್ ಒಂದು ವೇಳೆ ನಮ್ಮದೇ ಆಗಿದ್ದರೆ ಟ್ರಿಬ್ಯುನಲ್ ಎಲ್ಲ ನಮ್ಮ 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 ಪರವಾಗಿ ಆದೇಶ ಬರ್ ಬರಬೇಕಾಗಿತ್ತು. ಅತಿ ಹೆಚ್ಚು ಟ್ರಿಬ್ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಆದೇ ನ್ಯಾಯಮಂಡಳಿ, ವಕ್ಫ್ ನ್ಯಾಯ ಮಂಡಳಿಯಲ್ಲಿ ಬಂದಿರುವಂತಹ ಆದೇಶ ವಕ್ಫ್ ಬೋರ್ಡ್ ವಿರುದ್ಧನೇ. ಹೈಸ್ಕೂಲು ಹೌದು, ಹನ್ನೆರಡು ವರ್ಷ ಮುಂಚೆ ತನಕ ನೂರು ರೂಪಾಯಿ ಬರ್ತಾ ಇತ್ತು ನಮಗೆ, ಈಗ ಬರ್ತಾ ಇಲ್ಲ. ಹಂಡ್ರೆಡ್ ರುಪೀಸ್ ಆವತ್ತು ಆ ವರ್ಷಕ್ಕೆ ವರ್ಷಕ್ಕೆ ಲೀಸಿಗೆ ಕೊಟ್ಟಿರೋದು ಅದು. ಡೊಂಗೆರಕೆರೆ, ಹೌದು ಡೊಂಗೆರಕೆರೆ. ಹಾ, ಅದು ನೂರು ವರ್ಷ ಮುಂಚೆ ಕೊಟ್ಟಿರೋದು, ಆವತ್ತಿನ ಮುತವಲ್ಲಿ ಕೊಟ್ಟಿರೋದು.